ಎಲ್ಲರೂ ಕೈ ಮುಗಿಯೋಣ. ನನ್ನ ಸುತ್ತಮುತ್ತಲಿನ ಪ್ರಕೃತಿಗೆ, ಭಗವಂತನಿಗೆ, ನಮ್ಮೆಲ್ಲರ ಜೀವನಕ್ಕೆ ಸಹಕಾರಿಯಾದಂತಹ ಎಲ್ಲರಿಗೂ ಒಮ್ಮೆ ವಂದಿಸೋಣ. ಯೋಗದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಮ್ಮ ವಿಶ್ವ ದಿನಾಚರಣೆಯ ಟ್ರಸ್ಟ್ನ ಪದಾಧಿಕಾರಿಗಳು ಅವಿರತ ಪರಿಶ್ರಮದಿಂದ ನಾವೆಲ್ಲರೂ ಕೂಡ ಸೇರಿದ್ದೇವೆ. ನಾ ಹೇಳಿದ್ನಲ್ಲ, ಎಲ್ಲರೂ ಕೂಡ ಎಡಗಡೆ ಅಂದಾಗ ಎಡಗಡೆ ಮಾಡೋಣ, ಬಲಗಡೆ ಅಂದಾಗ ಬಲಗಡೆ, ನಿಂತ್ಕೊಳ್ಳಿ ಅಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೊಳ್ಳೋಣ. ಈ ನಲವತ್ತು ನಿಮಿಷ yoga means equilibrium, yoga means ಸಮಾನತೆ. ಯೋಗ ಅಂತ ಹೇಳಿದ್ರೆ ಎಲ್ಲರೂ ಹೇಳಿ, ಶರೀರ, ಪ್ರಾಣ, ಮನಸ್ಸು, ಈ ಮೂರರ ಮೂಲಕ ನನ್ನನ್ನ ನಾನು ಪರಿವರ್ತನೆ ಮಾಡುವ ಪ್ರಯತ್ನ. ಎದ್ದೇಳಿ ಎಲ್ಲರೂ. ಎಲ್ಲರೂ ಕಾಲುಗಳನ್ನ ಒಂದೂವರೆ ಅಡಿ ಅಗಲ ಮಾಡಿ, ಕೈಗಳನ್ನ ಸೊಂಟದ ಮೇಲೆ. ಒಂದೇ ಸೆಕೆಂಡ್ ಅಲ್ಲಿ ಸ್ಥಿತಿಗೆ ಬರಬೇಕು. ಸೂಕ್ಷ್ಮ ವ್ಯಾಯಾಮಗಳು ಯೋಗದ ಪ್ರೋಟೋಕಾಲ್ನಲ್ಲಿ ಮೊದಲು ಕುತ್ತಿಗೆ ಹಾಗೂ ತಲೆ. ಕುತ್ತಿಗೆಯನ್ನ ಮೇಲಕ್ಕೆ ಮಾಡೋಣ, ಅಪ್ ಡೌನ್.
ಮೇಲೆ ಕೆಳಗೆ, ಮೇಲೆ ಕೆಳಗೆ, up down up down. Relax. ನಾವು ಕೈಗಳು ಸೊಂಟದ ಮೇಲೆ ಇರಲಿ. ಲೆಫ್ಟ್ ರೈಟ್, ಎಡ ಬಲ, ಎಡ ಬಲ, ಎಡ ಬಲ. ರಿಲ್ಯಾಕ್ಸ್. ಈಗ ಭುಜಗಳಿಗೆ ತಾಗಿಸೋಣ. ಎಡಗಡೆ ಹೀಗೆ ಕಿವಿ ಮುಟ್ಟೋಣ ಭುಜಗಳಿಗೆ, ಹಾಗೆ ಬಲಗಡೆ. ಕೇವಲ ಕುತ್ತಿಗೆಯನ್ನು ಮಾತ್ರ. Left right, left right, left right. ಕೊನೆ ಬಾರಿ ಲೆಫ್ಟ್ ರೈಟ್. ರಿಲ್ಯಾಕ್ಸ್. ಕೈಗಳನ್ನ ಕೆಳಗೆ ಮಾಡೋಣ, ತೊಡೆಗೆ ಅಂಟಿರ್ಲಿ. ಭುಜಗಳಿಗೋಸ್ಕರ ಎರಡೂ ಕೈಗಳನ್ನ ಹೀಗೆ ಮೇಲೆ ತೆಗೆದುಕೊಳ್ಳೋಣ, ಹೀಗೆ ಕೆಳಗಿಳಿಸೋಣ. Up down, up down, up down. ಈಗ ಎರಡು ಕೈಗಳನ್ನ ಭುಜಗಳ ಮೇಲೆ ಹೀಗೆ ಇರಿಸೋಣ, ಭುಜಗಳನ್ನ ತಿರುಗಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಲ್ಟಾ ತಿರುಗಿಸೋಣ. ಐದು, then four, three, two, one. Relax. ಕೈಗಳನ್ನ ಕೆಳಗೆ ಮಾಡೋಣ. ಕುತ್ತಿಗೆ ಆಯಿತು, ಭುಜ ಆಯಿತು. ಈಗ ಸೊಂಟಕ್ಕಾಗಿ ಎರಡೂ ಕೈಗಳನ್ನ ಹೀಗೆ ಸಮಾನಾಂತರವಾಗಿ ನೇರವಾಗಿ ನಿಮ್ಮ ಎಡಗಡೆ ಪೂರ್ತಿ ತಿರುಗಿ left side, left side, left side. ಈಗ ಬಲಗಡೆ, ಎಡ ಬಲ, ಎಡ ಬಲಗಡೆ. ಮೊಣಕೈ ಮೇಲಿರಲಿ, ಎಲ್ಬೋಸ್ ಅಪ್ಸೈಡ್.
ಕೈಗಳನ್ನ ಮೇಲಕ್ಕೆ ಮಾಡೋಣ, ರಿಲ್ಯಾಕ್ಸ್. ಎಲ್ಲರೂ ಹೇಳಿ ಶಶಾಂಕಾಸನ. ಎರಡು ಕೈಗಳನ್ನ ಹೀಗೆ ಮೇಲೆ, ಉಸಿರನ್ನ ತೆಗೆದುಕೊಳ್ಳಿ, ಬ್ರೀತ್ ಇನ್. ಉಸಿರನ್ನ ಬಿಡ್ತಾ ಮುಂದಕ್ಕೆ ಬಗ್ಗಿ ಮಲಗಿ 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 ಪೂರ್ತಿ ಕೈಗಳನ್ನ ಮುಂದೆ ಇಟ್ಟು ತಲೆಯನ್ನ ಹಣೆಯನ್ನ ಭೂಮಿಗೆ ತಾಗಿಸಿ. ನಿಧಾನವಾಗಿ ಮೇಲೆ ತೆಗೆದುಕೊಳ್ಳಿ ಕೈಗಳನ್ನ. ಎಲ್ಲ ಆಸನವನ್ನು ಕೂಡ ಹತ್ತು ಹತ್ತು ಸೆಕೆಂಡ್ ರಿಲ್ಯಾಕ್ಸ್. ವಜ್ರಾಸನವನ್ನ ಕುಳಿತುಕೊಳ್ಳಿ, ಕಾಲನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಲುಗಾಡಿಸಿ ಕಾಲನ್ನ. ಯೋಗದಲ್ಲಿ ಶ್ರಮ ಹಾಗೂ ವಿಶ್ರಾಮ ಎರಡರ ಬ್ಯಾಲೆನ್ಸ್. ಕಾಲುಗಳನ್ನ ಅಲುಗಾಡಿಸಿ, ಸ್ವಲ್ಪ ಪಾದಗಳನ್ನ ಮುಂದೆ ಹಿಂದೆ, front back front back front back front back. ಮತ್ತೊಂದು ಆಸನ ವಜ್ರಾಸನದಲ್ಲಿ ಮಾಡಿ. ವಜ್ರಾಸನದಲ್ಲಿ ಕುಳಿತುಕೊಂಡು ಹೀಗೆ ಎದ್ದು ನಿಂತ್ಕೊಳ್ಳಿ. ವಜ್ರಾಸನದಲ್ಲೇ ಕಾಲನ್ನ ಸ್ವಲ್ಪ ಅಗಲ, ಜಾಸ್ತಿ ಬೇಡಿ, ಸ್ವಲ್ಪ. ಎರಡೂ ಕೈಗಳನ್ನ ಸೊಂಟದ ಹಿಂಬದಿಯಲ್ಲಿ ಹೀಗಿಡೋಣ. ಅರ್ಧ ಉಷ್ಟ್ರಾಸನ ಅಂತ ಹೇಳ್ತೇವೆ. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಹಿಂದೆ ಬಗ್ಗಿ. ರಿಲ್ಯಾಕ್ಸ್. ಇದು ಅರ್ಧವಾಯಿತು. ಪೂರ್ಣ ಹೇಗ್ ಮಾಡೋದು? ಒಂದು ಕೈಯನ್ನ ಹೇಗೆ ತೆಗೆದುಕೊಳ್ಳಿ, ಪಾದವನ್ನ ಹಿಡ್ಕೊಳ್ಳಿ. ಇನ್ನೊಂದು ಕೈಯನ್ನ ಹೀಗೆ ತೆಗೆದುಕೊಳ್ಳಿ, ಪಾದವನ್ನ ಹಿಡ್ಕೊಳ್ಳಿ, ಹಿಂದೆ ನೋಡಿ. ಇದು ಪೂರ್ಣ. ಕುತ್ತಿಗೆ, ಬೆನ್ನು, ಎದೆ, ಹೊಟ್ಟೆ, ತೊಡೆಯ ಮಾಂಸಖಂಡಗಳಿಗೆ ಆಯಾಮವನ್ನು ಕೊಡುವಂತಹ ಆಸನ ಪೂರ್ಣ ಉಷ್ಟ್ರಾಸನ.
ರಿಲ್ಯಾಕ್ಸ್. ಒಂದೊಂದು ಕೈಯನ್ನು ಮುಂದೆ ಹೇಗೆ ತೆಗೆದುಕೊಂಬನ್ನಿ, ಕೆಳಗೆ ವಜ್ರಾಸನದಲ್ಲಿ. ಯೋಗದ ಸಂದೇಶ, ನಮ್ಮ ಟ್ರಸ್ಟ್ನ ಉದ್ದೇಶ, ನಾವೆಲ್ಲರೂ ಕೂಡ ಮಾನವೀಯತೆ ಈ ಅರ್ಥದಲ್ಲಿ ಏನಾದರೂ ಒಂದಷ್ಟು ಕೆಲಸ ಮಾಡೋಣ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು, ಸಜ್ಜನರು ತಾವೆಲ್ಲರೂ ಕೂಡ ಬಂದಿದ್ದೀರ. ಈ ಅರ್ಧ ಗಂಟೆ ಇಪ್ಪತ್ತು ನಿಮಿಷದ ನಂತರ ವಾಪಸ್ ನಾವು ಹೋಗ್ತೇವೆ. ಇಡೀ ಜೀವನದಲ್ಲಿ ನಾವ್ ಏನ್ ಸಂದೇಶ ತೆಗೆದುಕೊಂಡು ಹೋದ್ವಿ? ವಿದ್ಯಾಭ್ಯಾಸ ಮಾಡ್ಲೇಬೇಕು, ಚೆನ್ನಾಗಿ ಓದ್ಲೇಬೇಕು, ಆದ್ರೆ ಓದಿನ ಜೊತೆಗೆ ಚೆನ್ನಾಗಿ ಆಟ ಕೂಡ ಆಡ್ಬೇಕು. ವ್ಯಾಯಾಮ, ಯೋಗ ಇವೆಲ್ಲವೂ ಸಮ್ಮಿಶ್ರಣ. ಅರ್ಥ ಇಷ್ಟೇ, ರೈಟ್ ಪ್ರಪೋರ್ಷನ್ ಆಫ್ ಬಾಡಿ, ಆಹಾರ, ಮನಸ್ಸಿಗೆ ನಾವು ಏನ್ ಕೊಡ್ತಾ ಇದ್ದೀವಿ, ಶರೀರ, ಪ್ರಾಣ ಹಾಗೂ ಮನಸ್ಸಿಗೆ, ಈ ಮೂರಕ್ಕೆ ಏನ್ ಕೊಡ್ತಾ ಇದ್ದೀವಿ ಸರಿಯಾಗಿ. ಯೋಗದ ಸರಳವಾಗಿ ಅರ್ಥ ಹೇಳ್ತೇನೆ. ನಾನು ಶರ್ಟ್ ಅನ್ನು ಹೊಲಿಸ್ಕೊಳ್ತೇನೆ. ಎಡಗಡೆ ಭುಜಕ್ಕೆ ಇಲ್ಲಿವರೆಗೂ, ಬಲಗಡೆ ಭುಜಕ್ಕೆ ಕೈ ಮಣಿಕಟ್ಟುವರೆಗೂ ಚೆನ್ನಾಗಿರುತ್ತಾ? ಹ್ಮ್. ಪ್ಯಾಂಟನ್ನ ಒಂದು ಮೊಣಕಾಲ್ವರೆಗೂ, ಒಂದು ಪಾದದವರೆಗೂ ಚೆನ್ನಾಗಿರುತ್ತಾ? ಹ್ಮ್. ಸಮಾನವಾಗಿದ್ರೇನೆ ಮನೆ ಕಟ್ಟುವಾಗ, ಚಾಪೆ ಹಾಸುವಾಗ, ಊಟ ಮಾಡುವಾಗ, ನಡೆಯುವಾಗ ಅನ್ ಈಕ್ವಲಿಬ್ರಿಯಂ ಅನ್ನ ಮೇಂಟೈನ್ ಹೇಗ್ ಮಾಡೋದು? ಬಹಳ ಕೋಪನೂ ಇರಬಾರ್ದು, ಬಹಳ ಏನು ಕೆಲಸ ಮಾಡ್ದವನಾಗೂ ಇರಬಾರ್ದು, ಕೆಲಸ ಮಾಡ್ಬೇಕು ಅಂತ ಹೇಳಿ ಇಡೀ ದಿನ ದಣಿಲೂಬಾರ್ದು, ಯಾವಾಗ್ಲೂ ಮಲಗಿರ್ಲೂಬಾರ್ದು, ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಕೆಲಸ ಮಾಡೋದು ಇರಬಾರ್ದು, ತುಂಬಾ ಲೇಟಾಗಿ ಆರೂವರೆ ಏಳುವರೆವರೆಗೂ ಮಲಗಿರೋದು ಇರಬಾರ್ದು. ಯೋಗ ಏನ್ ಹೇಳುತ್ತೆ? ಸ್ವಲ್ಪ ಬೇಗ ಮಲಗಬೇಕು, ಬೇಗ ಎದ್ದೇಳ್ಬೇಕು. ಚಿಕ್ಕ ಚಿಕ್ಕ ಮಾತುಗಳು, ಊಟವನ್ನ ವೇಸ್ಟ್ ಮಾಡಬಾರ್ದು. ಬರ್ಡೇ ನಮ್ಮೆಲ್ಲರದು ಕೂಡ ಬರುತ್ತೆ, ಒಂದು ಗಿಡ ಹಾಕ್ಬೇಕು, ಒಂದು ಗಿಡಕ್ಕೆ ಒಂದು ಜಗ್ ನೀರು ಹಾಕ್ಬೇಕು. ಇಂತಹ ಸಣ್ಣ ಸಣ್ಣ ಕೆಲಸಗಳು ಯೋಗಕ್ಕೆ ಪರಿಪೂರಕ. ಆಮೇಲೆ ಲೈಫ್ನಲ್ಲಿ ನಾನು ಎಲ್ಲರಿಗೂ ಹೇಳೋದಂದ್ರೆ, ಎಷ್ಟೇ ಸಮಸ್ಯೆಗಳು ಬರಲಿ ನಗನಗುತ್ತಾ ಇರುವಂತಹ ಅಭ್ಯಾಸ. ಸಮಸ್ಯೆಗಳು ಯಾರಿಗೂ ಬಿಟ್ಟಿದ್ದಲ್ಲ, ಕಷ್ಟಗಳು ಯಾರಿಗೂ ಬಿಟ್ಟಿದ್ದಲ್ಲ. ಎಕ್ಸಾಮಿನೇಷನ್ ಇಂದ ಹಿಡಿದು ಜೀವನದ ಲೈಫ್ ಉದ್ದಕ್ಕೂ ಕೂಡ yoga gives a message, can you smile in between difficulties? ಸಮಸ್ಯೆಗಳು ಕಷ್ಟಗಳ ಮಧ್ಯದಲ್ಲಿ ನಗಲಿಕ್ ನಿನ್ ಕೈಲಾಗತ್ತಾ? ಕಾಲನ್ನ ಮುಂದೆ ಚಾಚಿ ಅಲುಗಾಡಿಸಿ. ಈಗ ನಿಂತು ಮಾಡಿದಂತಹ ವ್ಯಾಯಾಮ ಆಸನಗಳಾದವು, ಕುಳಿತು ಮಾಡಿದಂತಹ ಸರಳ ಆಸನ ವ್ಯಾಯಾಮಗಳಾದವು. ಈಗ ಮಲಗಿ ಮಾಡ್ತಕ್ಕಂಥದ್ದು. ನಿರ್ದೇಶನ ಹೀಗಿದೆ: ಮೊದಲು ಉಲ್ಟಾ ಮಲಗ್ತೀವಿ, ತಲೆ ನನ್ನ ಕಡೆ, ಕಾಲುಗಳು ಆ ಕಡೆ. ಬನ್ನಿ ಎಲ್ಲರೂ ಹೀಗೆ, head towards me, legs towards other side.
ಬಹಳ ಚಂದ. ಆದ್ರೆ ಸ್ವಲ್ಪ ಲೇಟ್ ಆಯ್ತು, ಬೇಗ ಮಾಡಿ. ಎರಡು ಕಾಲುಗಳನ್ನ ಅಗಲಿಸಿ ಮಕರಾಸನ. ಎರಡು ಕೈಗಳ ಮೇಲೆ ಕೆನ್ನೆಯನ್ನ ಹೀಗಿಡಿ. ವಿಶ್ರಾಂತಿ. ಶ್ವಾಸ ನಿಧಾನವಾಗಿ ನಡೀತಾ ಇರಲಿ. ಶ್ವಾಸದ ಪ್ರತಿ ಮನಸ್ಸಿರಲಿ. ಮಕ್ಕಳು, ನಿಮ್ಮ ಉಸಿರಾಟ ಹೇಗಿದೆ? ಹೇಗೆ ಗಾಳಿ ಮೂಗಿನ ಮೂಲಕ ಶ್ವಾಸಕೋಶ, ಶರೀರದ ಒಳಗೆ ಗಾಳಿ ಹೇಗೆ ಹೋಗ್ತಿದೆ ಒಮ್ಮೆ ಗಮನಿಸಿ. This itself is a meditation. ಧ್ಯಾನ ಅನ್ನುವುದು ನಮ್ಮ ನಡಿಗೆ, ನಮ್ಮ ಮಾತು, ನಮ್ಮ ಉಸಿರಾಟ, ನನ್ನ ಬಗ್ಗೆ ಒಂದಷ್ಟು ಅರಿವು. ನಾನು ಹೇಗಿದ್ದೇನೆ, ನಾನೇನ್ ಮಾಡ್ತಿದ್ದೇನೆ, ಇನ್ನೊಬ್ಬರು ಹೇಗಿದ್ದಾರೆ, ಇನ್ನೊಬ್ಬರು ಏನ್ ಮಾಡ್ತಿದ್ದಾರೆ, that's not of my business. ನನ್ನ ಜೀವನದಲ್ಲಿ ನಾನು ಹೇಗಿದ್ದೇನೆ, ನಾನು ಎಷ್ಟು ಸರಿ ಮಾಡ್ತಿದ್ದೇನೆ ಅನ್ನೋದು. ಬನ್ನಿ, ಭುಜಂಗಾಸನ. ಎರಡು ಕಾಲುಗಳನ್ನ ಜೋಡಿಸಿ, ಎರಡು ಕೈಗಳನ್ನ ಮೊಣಕಾಲು ಮೊಣಕೈ ಎದೆಯ ಪಕ್ಕ ಹೀಗಿಡೋಣ. ನನ್ನ ಎದೆಯ ಅಗಲದಷ್ಟು ಕೈಗಳು ಅಗಲವಿರಲಿ. ಅರ್ಧ ಭುಜಂಗಾಸನ. ಎದೆಯವರೆಗೂ ಮೇಲೆ ನೆತ್ತಿ ಅಪ್, ಎದೆ ಭಾಗದವರೆಗೂ ಮಾತ್ರ. ಬೆನ್ನಿಗಾಗಿ, ಬೆನ್ನು ಮೂಳೆಗಾಗಿ, ಸೊಂಟದ ನೋವಿಗಾಗಿ, ಹಿಂಬದಿಯ ಭಾಗಕ್ಕಾಗಿ ಈ ಆಸನ ಪ್ರತಿಯೊಬ್ಬರು ಒಂದೂವರೆ ನಿಮಿಷದಿಂದ ಎರಡು ನಿಮಿಷ, ಮೂರು ನಿಮಿಷ, ನಾಲ್ಕು ನಿಮಿಷ ಮಾಡಬೇಕು. ರಿಲ್ಯಾಕ್ಸ್. ಎದೆಯ ಪಕ್ಕ ಕೈಯನ್ನು ಇಡೋಣ. ಕಾಲು ಜೋಡಿಸಿರ್ಬೇಕು. ಉಸಿರನ್ನ ತೆಗೆದುಕೊಳ್ತಾ ಪೂರ್ಣವಾಗಿ ಮೇಲೆತ್ತಬೇಕು. ಮೇಲೆ ಮೇಲೆ ಮೇಲೆ, ಹಿಂದೆ ನೋಡಿ, ಮೇಲೆ ನೋಡಿ, ಪೂರ್ತಿ ಸೊಂಟದವರೆಗೂ ಸ್ಟ್ರೆಚ್ ಆಗಬೇಕು. ಮುಖ ಪ್ರತಿಯೊಂದು ಆಸನದಲ್ಲೂ ನಗನಗ್ತಾ ಇರಬೇಕು. ನಗುವಿಲ್ಲದ ಮುಖ ಯೋಗಕ್ಕೆ ದೂರ. ಕಣ್ಣುಗಳಲ್ಲಿ ಶಾಂತ ಭಾವ, ಮುಖದಲ್ಲಿ ಪ್ರಸನ್ನತೆ. ಜೀವನ, ಜಗತ್ತು, ವಾತಾವರಣ, ಸ್ನೇಹಿತರು, ಶಿಕ್ಷಕರು, ವಿದ್ಯೆ, ಜ್ಞಾನ, ಅನ್ನ, ಪಾನ, ಬಟ್ಟೆ ಇವೆಲ್ಲದಕ್ಕೂ we should be thankful. Gratitude, ಕೃತಜ್ಞತೆ, ನೋ ಕಂಪ್ಲೇಂಟ್ಸ್. ಜೀವನದಲ್ಲಿ ಕಂಪ್ಲೇಂಟ್ ಮಾಡೋದಲ್ಲ, how beautiful this life is, thankfulness. ಕೆಳಗೆ ಬನ್ನಿ. ಎಷ್ಟು ಸುಂದರವಾದಂತಹ ಜಗತ್ತು, ನನಗೆ ಏನೆಲ್ಲವೂ ಸಿಕ್ಕಿದೆ ಅದನ್ನೊಮ್ಮೆ ನೆನೆಸಿಕೊಳ್ಳಬೇಕು. ಏನು ಸಿಗಲಿಲ್ಲ ಅದರ ಕಡೆ ಗಮನ ಬೇಡ. ಮತ್ತೊಮ್ಮೆ ಮಾಡೋಣ.
Breathe in, up, up, up. Bhujangasana. ಹಾವಿನ ಹಾಗೆ ಕಾಣುವ ಈ ಆಸನಕ್ಕೆ ಭುಜಂಗ, ಸರ್ಪಾಸನ ಎರಡು ಹೆಸರಿದೆ. ರಿಲ್ಯಾಕ್ಸ್. ಈಗ ಎರಡು ಅಂಗೈಗಳನ್ನ, ಕೈಗಳನ್ನ ತೊಡೆಯ ಕೆಳಗೆ ಉಲ್ಟ ಇಡೋಣ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಎರಡು ಕೈಗಳನ್ನ ತೊಡೆಗಳ ಕೆಳಗೆ ಅಂಡರ್ the thighs ಇಟ್ಟು ಶರೀರ, ಪಾದಗಳು, ತಲೆ, ಪಾದಗಳು, ತಲೆ ಎರಡನ್ನು ಒಟ್ಟಿಗೆ ಮೇಲೆತ್ತೋಣ. ಶಲಭಾಸನ. ಅಪ್. ಕಾಲು ಜೋಡಿಸಿರ್ಬೇಕು, ಕಾಲುಗಳನ್ನ ಜೋಡಿಸಿರ್ಬೇಕು. ರಿಲ್ಯಾಕ್ಸ್. ಮತ್ತೊಮ್ಮೆ ಮಾಡೋಣ. ಕೇಳಿಸ್ಕೊಳ್ಳಿ ಮಕ್ಕಳೇ. ತಲೆ ಹಾಗೂ ಭುಜದ ಭಾಗ, ಎರಡೂ ಕಾಲುಗಳನ್ನ ಒಟ್ಟಿಗೆ ಮೇಲೆತ್ತಬೇಕು. ಇದರ ಮೂಲಕ ಹೊಟ್ಟೆ ಬೆನ್ನಿನ ಭಾಗಕ್ಕೆ ಒಂದು ವಿಶೇಷವಾದಂತಹ ಒತ್ತಡ ಬೀಳುತ್ತೆ. ಶಲಭಾಸನ. ಅಪ್, ರಿಲ್ಯಾಕ್ಸ್. ಮಕರಾಸನ. ಎರಡು ಅಂಗೈಗಳನ್ನ ಮುಂದಿಟ್ಟು ಕಾಲುಗಳನ್ನ ಅಗಲಿಸಿ ಹತ್ತು ಹದಿನೈದು ಸೆಕೆಂಡ್ಗಳ ಕಾಲ ವಿಶ್ರಾಂತಿ. ನನ್ನ ಊಟ ಸರಿ ಇರಬೇಕು, ನನ್ನ ಓದುವ ಪ್ರಮಾಣ ಸರಿ ಇರಬೇಕು, ಮಾತನಾಡುವ ಇವತ್ತಿನ young generation maximum of the time ಮೊಬೈಲಲ್ಲಿರ್ತವೆ. Mobile ಉಪಯೋಗಿಸೋದು ತಪ್ಪೇನಲ್ಲ, ಅದನ್ನ ಕ್ರಿಯೇಟಿವಿಟಿಗೋಸ್ಕರ ಉಪಯೋಗಿಸಿ, ನಾನು ಬೇಡ ಅಂತ ಹೇಳಲ್ಲ. But everything has to be in time. ಓದಿಗೆ ಎಷ್ಟು ಸಮಯ, ಆಟಕ್ಕೆ ಎಷ್ಟು ಸಮಯ, ನಗುವಿಗೆ ಎಷ್ಟು ಸಮಯ, ಮಲಗಲಿಕ್ಕೆ ಎಷ್ಟು ಸಮಯ. ಮಕ್ಕಳು ಆಟ ಆಡ್ತಾ ಆಡ್ತಾ ವಿದ್ಯೆಯ ಕಡೆ, ಗುರಿಯ ಕಡೆ ಎಷ್ಟು ಗಮನ ಕೊಡಬೇಕು. ಹಾಗೆ ಗುಣ, ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ತೇನೆ. Education is that which gives you humbleness. ನನಗೆಲ್ಲ ಗೊತ್ತಿದೆ, ನನಗೆಲ್ಲ ತಿಳಿದಿದೆ, ನನಗೆ ಯಾರೂ ಸರಿ ಇಲ್ಲ, ಇದು ಎಜುಕೇಶನ್ ಅಲ್ಲ. ಎಷ್ಟು ಕಲಿತರು, ಎಷ್ಟು ಬುದ್ಧಿವಂತ ಆದ್ರೂ ಕೂಡ ಕಲಿಯೋದು ಬಹಳಷ್ಟಿದೆ. ನಾನು ಕಲಿತಿರೋದು ಬಹಳ ಕಡಿಮೆ. This is education.